ಆತ್ಮೀಯ Mangalore ಇನ ಪ್ರಜ್ಞಾವಂತ ನಾಗರಿಕ ಬಂಧುಗಳೇ ಹಾಗೂ ನನ್ನ ಪಕ್ಷದ ಎಲ್ಲ ಒಡನಾಡಿ ಬಂಧುಗಳೇ, ನನಗೆ ಇವತ್ತೇನೋ ಸ್ವಲ್ಪ ಹೆಮ್ಮೆ ಆಗ್ತಾ ಅನಿಸ್ತಾ ಇದೆ. ನಾನು ಸಾವಿರದ ಒಂಬೈನೂರ ತೊಂಬತ್ತನೇ ಇಸ್ವಿಯಲ್ಲಿ ಎಲ್ ಎಲ್ ಬಿ ಆದವ. ನನಗೆ ವಕೀಲ ಅದು ಯಾಕೆ ಅಂತ ಹೇಳಿ ಉತ್ತರ ಇದುವರೆ ಸಿಗ್ಲಿಲ್ಲ. ಯಾಕಪ್ಪ ನಾನು ವಕೀಲನಾದೆ? ಯಾಕಂದ್ರೆ ನನಗೆ ಈ ಜನಪರ ಚಳವಳಿಯೇ ಮುಖ್ಯ ಅಂತ ಕಾಣ್ತಾ ಇತ್ತು. ಆದ್ರೆ ಇವತ್ತು ಅನಿಸ್ತಾ ಇದೆ ಅಗರ್ವಾಲ್ರಿಂದಾಗಿ ವಕೀಲನಾದ ಒಳ್ಳೆಯಾಯ್ತು. ಯಾಕಂದ್ರೆ ಈ ಅಗರ್ವಾಲ್ರಂತವರ ಹಣೆಬರವನ್ನು ಕೋರ್ಟಲ್ಲಿ ಪ್ರಶ್ನೆ ಮಾಡಿ ಬಹಿರಂಗಪಡಿಸಲಿಕ್ಕೆ ಒಂದು ಅವಕಾಶ ಉಂಟಲ್ಲ, ಮುನೀರ್ ಕಾಟಿಪಳ್ಳ ಪರವಾಗಿ ವಕಾಲತ್ತು ಹಾಕಿದ್ರೆ ಇವತ್ತು ಗೊತ್ತಾಯ್ತು. ಈ ಹಲವಾರು ಸಮಸ್ಯೆಗಳು ಗೊತ್ತಾಗುದು ಆ ಸಮಸ್ಯೆಗಳು ಬಂದಾಗ. ಅಗರ್ವಾಲ್ರೆ, ನಿಮ್ಮ ಹಣೆಬರವನ್ನೆಲ್ಲ ಬಿಚ್ಚಲಿಕ್ಕೆ ಬರಲೇಬೇಕು ನೀವು ಕೋರ್ಟಿಗೆ. ನಮ್ಮ ಕಪ್ಪು ಕೋರ್ಟ್ ಎದುರು ನೀವು ಇರಲೇಬೇಕು. ಅದು ಪ್ರಧಾನಮಂತ್ರಿ ಆಗಿರ್ಲಿ, ನಮ್ಮ ಎದುರು ನಾವು ಕೇಳುವ ಪ್ರಶ್ನೆಗಳಿಗೆ ನೀವು ಉತ್ತರ ಹೇಳಲೇಬೇಕು. ಆ ಅವಕಾಶ ಮಾಡಿಕೊಟ್ಟ ನಿಮಗೆ ಅಭಿನಂದನೆ. ಇನ್ನೊಂದು ಕಡೆಯಲ್ಲಿ ಈ ಅಧರ್ಮಗಳು ಹೆಚ್ಚಾದಾಗ ಧರ್ಮ ಸಂಸ್ಥಾಪನೆ ಮಾಡಲಿಕ್ಕೆ ದೇವರಿಂದ ಆಗುದಿಲ್ಲ ಅಂತೆ. ಯಾಕೆ? ಅವರನ್ನು ನಾಶ ಮಾಡಲಿಕ್ಕೆ ಮನುಷ್ಯ ಜಾತಿಯ ಅಥವಾ ಈ ಭೂ ಮಣ್ಣಲ್ಲಿ ಹುಟ್ಟಿಯೇ ಬರಬೇಕು. ಅದಕ್ಕೆ ದಶಾವತಾರಗಳು ಹೇಳ್ತವೆ, ರಾವಣನ್ನು ನಾಶ ಮಾಡಲಿಕ್ಕೆ ರಾಮ ಹುಟ್ಟಿ ಬರಬೇಕಾಯ್ತು, ಶಿಶುಪಾಲ ದಂತವಕ್ರ ನಾಶ ಮಾಡಲಿಕ್ಕೆ ಕೃಷ್ಣ ಹುಟ್ಟಿ ಬರಬೇಕಾಯ್ತು, ಹಿರಣ್ಯಾಕ್ಷ ಹಿರಣ್ಯಕಶಿಪು ನಾಶ ಮಾಡಲಿಕ್ಕೆ ನರಸಿಂಹ ಅವತಾರ ಬೇಕಾಯ್ತು, ಇನ್ನು ಹಿರಣ್ಯಾಕ್ಷ ನಾಶ ಮಾಡಲಿಕ್ಕೆ ವರಹ ಅವತಾರ ಬೇಕಾಯ್ತು. ಆದ್ರೆ ಭ್ರಷ್ಟ ಅಧಿಕಾರಿಗಳೇ ಅಲ್ವಾ, ಕಾನೂನು ಬಾಹಿರಾಗಿ ನಡೆಯುವಂತ ಅಧಿಕಾರಿಗಳೇ ಬಿಡಿ, ಮಿಸ್ಟರ್ ಅಗರ್ವಾಲ್ ಅವರೇ, ನಿಮ್ಮ ನಾಶಕ್ಕೆ ನಾವು ಬರಬೇಕಾಗಿದೆ ಈಗ. ಯಾಕಂದ್ರೆ ನಿಮ್ಮಂತ ಅಧಿಕಾರಿಗಳು ಇರ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ದು ನೀವು ಒಂದು ಗೊತ್ತು ಮಾಡಿ, ಈಗಾಗಲೇ ಮಾತಾಡಿದವರು ಹೇಳಿದ್ರು, ಹಿಟ್ಲರ್ ಕಮ್ಯುನಿಸ್ಟ್ ಅನ್ನು ಮುಟ್ಲಿಕ್ಕೆ ಬಂದು ನಾಶ ಆಗಿ ಹೋದ, ಹನುಮಂತನ ಬಾಣಕ್ಕೆ ಬೆಂಕಿ ಕೊಟ್ಟು ರಾವಣ ನಾಶ ಆದ, ದ್ರೌಪದಿಯನ್ನು ಸೀರೆ ಎಳಿಲಿಕ್ಕೆ ಹೋಗಿ ಕೌರವ ನಾಶ ಆದ, ನಮ್ಮನ್ನು ಮುಟ್ಲಿಕ್ಕೆ ಬಂದಲ್ಲ ಮುನೀರ್ ಕಾಟಿಪಳ್ಳನ ಕೇಸ್ ಹಾಕಿ ಉಂಟಲ್ಲ ಅಗರ್ವಾಲ್ರೇ, ನೀವು ನಾಶ ಆದ್ರಿ. ನೀವು ಇನ್ನು ಕಮಿಷನರ್ ಆಗಿ ಮುಂದುವರಿಲಿಕ್ಕೆ ನಾವು ಬಿಡದೇ ಇಲ್ಲ. ಜಿಲ್ಲೆಯಲ್ಲಿ ಮಾತ್ರ ಅಲ್ಲ ನಿಮ್ಮ ಹಣೆ ಬರ ಬಿಚ್ಚಾಕೋದು, ನಾವು ಇಡೀ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಯಲ್ಲಿ ತಗೊಂಡು ಹೋಗ್ತೇವೆ, ನಿಮ್ಮ ಹಣೆಯನ್ನು ಹೇಳ್ತೇವೆ. ನಿಮ್ಮಂತ ಕಾನೂನು ಬಾಹಿರವಾಗಿ ಸಂವಿಧಾನ ವಿರುದ್ಧವಾಗಿ ನಡೆಯುವಂತ ಅಧಿಕಾರಿಗಳು ನಮಗೆ ಬೇಕಾಗಿಲ್ಲ. ನಮಗೆ ಇನ್ನೊಂದು ಕಾಣ್ತಾ ಉಂಟು, ಧರ್ಮ ಸಂರಕ್ಷಣಾರ್ಥಾಯ ಸಂಭವಾಮಿ ಯುಗೆ ಯುಗೆ ಅಂತೇಳಿ. ಇದನ್ನು ಅಕ್ಷರಶಃ ಪಾಲಿಸುವವರು ನಾವು. ಈ ಅಧರ್ಮಗಳು ಹೆಚ್ಚಾದಾಗ ಧರ್ಮ ಸಂರಕ್ಷಣೆ ಮಾಡಿ ದೇವರ ಅವತಾರ ಬಾರದಂತೆ. ಇದು ನಮ್ಮ ಪುರಾಣಗಳು ಹೇಳುದು, ನನಗೆ ಗೊತ್ತಿಲ್ಲ, ಪುರಾಣಗಳು ನಿಮಗೆಲ್ಲ ಗೊತ್ತಿರುವಂತ ವಿಚಾರಗಳೇ. ಆದ್ರೆ ಕಮ್ಯುನಿಸ್ಟ್ ಬರೋದು ಅದಕ್ಕೆ ಅಂತೇಳಿ ಎಲ್ರಿಗೂ ಗೊತ್ತಬೇಕು. ಎಲ್ಲಿ ಅನ್ಯಾಯ ಆಗ್ತಾ ಇದೆಯೋ, ಎಲ್ಲಿ ಅಧರ್ಮ ಆಗ್ತಾ ಇದೆಯೋ, ಎಲ್ಲಿ ಮೋಸ ಆಗ್ತಾ ಇದೆಯೋ ಅಲ್ಲೆಲ್ಲರೂ ಕೂಡ ಕಮ್ಯುನಿಸ್ಟ್ ಬರಬೇಕಾಗ್ತದೆ. ಯಾಕೆ ಗೊತ್ತಾ? ಕರ್ನಾಟಕ ಪೊಲೀಸ್ ಅಂದ್ರೆ ಒಂದು ಒಳ್ಳೆ ಹೆಸರಿದೆ, ಇಡೀ ದೇಶದಲ್ಲಿ ಕರ್ನಾಟಕ ಪೊಲೀಸ್ ಹೆಸರಿದೆ. ಇಂಥ ನೀಚರಿಂದಾಗಿ ಆ ಹೆಸರು ಹಾಳಾಗಬಾರದು ನಮ್ಮ ಪೊಲೀಸ್ ಇಲಾಖೆಗೆ. ಈ ಅನುಪಮ ಅಗರ್ವಾಲ್ರಿಂದಾಗಿ ನಮ್ಮ ಪೊಲೀಸ್ ಇಲಾಖೆಗೆ ಮಾತ್ರ ಅಲ್ಲ, ನಮ್ಮ ರಾಜ್ಯಕ್ಕೆ ಕಳಂಕ. ನನಗೆ ಇನ್ನೊಂದು ಪ್ರಶ್ನೆ ಬೇಜಾರಾಗ್ತಾ ಇದೆ. ಈ ಕೋಮುವಾದಿಗಳನ್ನು ಸರ್ವನಾಶ ಮಾಡಬೇಕು, ಈ ಕೋಮುವಾದಿ ಸರ್ಕಾರ ಹೋಗಬೇಕು, ಒಂದು ಜಾತ್ಯತೀತ ಸರ್ಕಾರ ಬರಬೇಕು ಅಂತೇಳಿ ನಾವು ಕಾಂಗ್ರೆಸ್ಗೆ ಸಪೋರ್ಟ್ ಕೊಟ್ಟು ಸಿದ್ದರಾಮಯ್ಯರೇ, ಈಗ ಬೇಜಾರಾಗ್ತಾ ಇದೆ. ಯಾಕೆ ಬೇಕಿತ್ತು ನಿಮ್ಮನ್ನು ಗೆಲ್ಲಿಸುವ ಕೆಲಸ? ನಿಮಗೆ ಒಂದು ಅಯೋಗ್ಯ ಅಧಿಕಾರಿನ ಎತ್ತಕಡಿ ಮಾಡಲಿಕ್ಕೆ ತಾಕತ್ತಿಲ್ಲ ಅಂತಾದ್ರೆ ನೀವು ಆ ಸಿಎಂ ಕುರ್ಚಿನ ಬಿಟ್ಟು ಹೋಗ್ಬೇಕು. ನೀವು ಯಾಕೆ ಜಾತ್ಯತೀತ ಅಂತ ಹೇಳ್ಕೊಳ್ತೀರಿ? ಈಗ ಯು ಟಿ ಖಾದರ್ ಇದ್ದಾರೆ, ಅವರು ಹುಟ್ಟಿದ್ದು ಜಾತ್ಯತೀತರ ಹೊಟ್ಟೆಯಲ್ಲಿ, ಆ ಪಕ್ಷದಲ್ಲಿ ಹುಟ್ಟಿದ್ದಾರೆ. ಇರುವುದು ಕೋಮುವಾದಿಗಳೊಟ್ಟಿಗೆ, ಕೋಮುವಾದಿಗಳೊಟ್ಟಿಗೆ ಇರೋದು. ಈ ಕರ್ಣ ಅಂತೇಳಿ ಒಳ್ಳೆ ಜನ ಎಲ್ಲರೂ ಹೇಳ್ತಾರೆ, ಕರ್ಣ ಹುಟ್ಟಿದ್ದು ಕುಂತಿಯ ಹೊಟ್ಟೆಯಲ್ಲಿ, ಪಾಂಡವರ ಪಕ್ಷದಲ್ಲಿ. ಅದು ಹುಟ್ಟೋದು ಯಾರಲ್ಲಿ? ಕೌರವರೊಟ್ಟಿಗೆ. ಯು ಟಿ ಖಾದರ್ ಹಾಗೆ ನೀವು ಇನ್ನೂ ಬರುದಿಲ್ಲ, ಸಾಧ್ಯವೇ ಇಲ್ಲ ನೀವು ಗೆಲ್ಲಲಿಕ್ಕೆ. ನೀವು ಯು ಟಿ ಖಾದರ್ ಅವರೇ ನೆನಪಿಟ್ಟುಕೊಳ್ಳಿ, ಬರೆದಿಟ್ಟುಕೊಳ್ಳಿ, ನೀವು ಇನ್ನು ಜನ್ಮಕ್ಕೆ ಶಾಸಕರಾಗುವುದಿಲ್ಲ. ಯಾಕೆಂದ್ರೆ ಜನ ಅರ್ಥ ಮಾಡಿಕೊಂಡಿದ್ದಾರೆ, ನಿಮ್ಮಂತ ನೀಚರು ಈ ಸ್ಪೀಕರ್ ಹುದ್ದೆ ಅನರ್ಹರು, ಸಂವಿಧಾನಬದ್ಧ ಹುದ್ದೆ ಅದು. ಸ್ಪೀಕರ್ಗೆ ಗೌರವ ಕೊಡ್ಲಿಕ್ಕೆ ನಿಮಗೆ ಗೊತ್ತಿಲ್ಲ, ಪೇಪರ್ನವರ ಮುಂದೆ ಮಾತಾಡುವುದು ಹೇಗೆಂತ ಗೊತ್ತಿಲ್ಲ. ಈ ರೀತಿಯಲ್ಲಿ ಇವತ್ತು ಅಂಬಡದಿಂದುಕೊಂಡು ಮಾತಾಡುವಂತ ಸ್ಥಿತಿಗೆ ನೀವು ಬಂದಿದ್ದೀರಿ ಅಂತ ಹೇಳಿದ್ರೆ ನಮಗೆ ನಾಚಿಕೆ ಆಗ್ತಾ ಇದೆ. ಆದ್ರೆ ಇಲ್ಲಿ ಸ್ಪಷ್ಟವಾಗಿ ನಾವು ಹೇಳುವುದು ಬಯಸಿಷ್ಟೇ, ಸಂವಿಧಾನ ವಿರುದ್ಧವಾಗಿ, ಕಾನೂನು ಬಾಹಿರವಾಗಿ ಅಕ್ರಮ ವ್ಯವಹಾರ ಮಾಡುವಂತ ಯಾರೇ ಆಗಿರಲಿ, ಅದು ಅಗರ್ವಾಲ್ರೇ ಆಗಿರ್ಲಿ, ಅವರ ವಿರುದ್ಧ ನಾವು ಸೆಡ್ ನಿಲ್ತೇ ನಿಲ್ತೇವೆ. ನಾನು ಇನ್ನೊಂದು ಕೊನೆಯದಾಗಿ ಒಂದು ಮಾತು ಹೇಳಿ ಮುಗಿಸ್ತೇನೆ. ನಿಜವಾಗಿ ಕೂಡ ನಾವು ಒಳ್ಳೆಯವರನ್ನು ತೋರಿಸಿಕೊಡ್ಬೇಕು ಅಂತಾದ್ರೆ ಅನುಪಮ ಅಗರ್ವಾಲ್ರೆ, ನಾವು ಒಳ್ಳೆಯವರು, ಪ್ರಾಮಾಣಿಕರು, ಸಚ್ಚಾರಿತರು ಅಂತೇಳಿ ತೋರಿಸಿಕೊಡ್ಬೇಕು ಅಂತಾದ್ರೆ ಸುರಿ ನನ್ನ ಮನೆ ಒಳ್ಳೇದು ಮಾಡ್ಬೇಕು. ನನ್ನ ಮನೆಯನ್ನೇ ಒಳ್ಳೇದು ಮಾಡ್ಲಿಕ್ಕೆ ಕೊಡುದಿಲ್ಲ ಅಂತಾದ್ರೆ ನೀವು ಎಂತ ಜನ ಸ್ವಾಮಿ? ರೋಡಲ್ಲಿ ನಿಂತುಕೊಂಡು ರೋಡಲ್ಲಿ ನಿಂತುಕೊಂಡು ವಾಹನಗಳಿಂದ ಹಣ ವಸೂಲಿ ಮಾಡುವ ದಂಧೆ ನಿಲ್ಲಿಸಿ ನಿಮಗೆ ಆಗ್ಲಿಲ್ಲ. ಬಡಪಾಯಿ ರಿಕ್ಷಾದವರ ದುಡ್ಡು ವಸೂಲಿ ಮಾಡುವ ನಿಮಗೆ ನಿಲ್ಲಿಸಲಿಕ್ಕೆ ಆಗ್ಲಿಲ್ಲ. ನಿಮ್ಮ ಮನೆ ಒಳಗಡೆ ಇದ್ದಾರೆ, ದಾರಿ ದಾರಿಯಲ್ಲಿ, ಹೈವೇಯಲ್ಲಿ. ಪೊಲೀಸರಿಗೆ ಅಧಿಕಾರವೇ ಇಲ್ಲ, ಎ ಎಸ್ I ಅಧಿಕಾರ ಇಲ್ಲ ಹಣ ವಸೂಲಿ ಮಾಡುದು. ಆದ್ರೆ ನೀವು ಅದನ್ನು ನಿಲ್ಲಿಸಿ ನೀವು ತಾಕತ್ತಿಲ್ಲ, ಕಾನೂನು ಬಾಹಿರವಾಗಿ ನಿಲ್ಲಿಕ್ಕೆ ಅವಕಾಶ ಮಾಡಿಕೊಡ್ತೀರಿ. ಅದಕ್ಕೆ ಜನಪ್ರತಿನಿಧಿಗಳೊಬ್ಬರು ಹೇಳ್ತಾರೆ, ನಮಗೆ ಇಷ್ಟು ಬರ್ತದೆ, ಎಲ್ಲಿಂದ?
ಕಮಿಷನರಿಂದ. ಮತ್ತೆ ನಾವು ಅದಕ್ಕೆ ಸಂಬಳ ಕೊಡದೆ ಆಗ್ತದ? ಈ ಕಮಿಷನರ್ ಪಾಲು ಕೊಡ್ಬೇಕು ಅಂತಾದ್ರೆ ಕಮಿಷನರ್ ಇವರೆಷ್ಟು ಪಾಲು ಕೊಡಬೇಕು ಅಂದ್ರೆ ಇಷ್ಟು ಕೋಟ ಇಷ್ಟು ಕೊಡ್ಲೇಬೇಕು ಅಂತೇಳಿ ನಮ್ಮ ಸಬ್ ರಿಜಿಸ್ಟರ್ ಆಫೀಸಲ್ಲೆಲ್ಲ ಇದೆ, ಇಷ್ಟು ಕೋಟ ಕೊಡಬೇಕು ಅಂತೇಳಿ. ಆ ಕೋಟದ ಪಾಲು ಕೊಡ್ಲಿಕ್ಕೆ ಬಡಪಾಯಿ ಜನರ ರಕ್ತ ಇರಬೇಕು. ಈ ರೀತಿ ಎಲ್ಲ ಹಣೆ ಬರವನ್ನು, ಇಲ್ಲಿ ಆಗುವಂತ ಅನ್ಯಾಯ ದೌರ್ಜನ್ಯಗಳನ್ನು ನೀವು ಹೊರಗೆ ಹಾಕಬೇಕು. ಯಾಕೆ ನಮಗೊಂದು ದಾಕ್ಷಿಣ್ಯ ಇತ್ತು, ಯಾಕೆ ಸುಮ್ಮನೆ ಅಂತ ಹೇಳಿಕೊಂಡು. ಆದ್ರೆ ಒಂದು ಸ್ಪಷ್ಟ ಆಗಿದೆ, ನಿಮಗೆ ಆ ಹುದ್ದೆ ಕೊಟ್ಟದ್ದು ನಮ್ಮ ಪವಿತ್ರವಾದ ಸಂವಿಧಾನ. ಸಂವಿಧಾನ ಕೊಟ್ಟ ಹುದ್ದೆ ಅದು. ಮೈ ಮೋಹಿನಿ ಭಸ್ಮಾಸುರ ಅನ್ನೋ ಕಥೆ ಇತ್ತು. ಭಸ್ಮಾಸುರನಿಗೆ ವರ ಕೊಟ್ಟದ್ದು ಶಿವ. ಯಾಕೆಂದ್ರೆ ಭಸ್ಮ ತರಬೇಕಲ್ಲ, ಭಸ್ಮ ತರಲಿಕ್ಕೆ ಅವನಿಗೆ ಸಿಕ್ಕಿದ ತಲೆ ಹುಟ್ಟದ ಭಸ್ಮ ಆಗ್ತಾನೆ, ಭಸ್ಮ ಅನ್ನು ಕೊಡುದು. ಈಗ ಭಸ್ಮಾಸುರನಿಗೆ ಖುಷಿ ಆಯ್ತು, ಸಂವಿಧಾನ ನಿಮಗೆ ಕೊಟ್ಟ ಕೊಟ್ಟಾಗೆ ನೀವೇನ್ ಮಾಡಿದ್ರಿ? ಭಸ್ಮಾಸುರ ಶಿವನ ತಲೆಗೆ ಕೈ ಇಡ್ಲಿಕ್ಕೆ ಬಂದಂತೆ, ಶಿವನ ತಲೆಗೆ. ಆವಾಗ ನೀವೇನ್ ಮಾಡಿದ್ರಿ? ನೀವು ಸಂವಿಧಾನಕ್ಕೆ ತಲೆ ಇಡಿ ಕೈ ಇಡ್ಲಿಕ್ಕೆ ಬರ್ತಾ ಇದ್ದೀರಿ. ಅಲ್ಲೆಲ್ಲೋ ಹೇಳ್ತಾ ಇದ್ದಾರೆ ಸಂವಿಧಾನ ಬದಲಿಸಬೇಕು, ಸಂವಿಧಾನ ಸರಿ ಇಲ್ಲ. ಕೆಲವರು ಹೇಳ್ತಾರೆ ಸಂವಿಧಾನ ನಿಮಗೆ ಗೌರವ ಕೊಡುದಿಲ್ಲ ಅಂತೇಳಿ. ಅಂದ್ರೆ ಈ ಸಂವಿಧಾನ ಸರಿ ಇಲ್ಲ ಅಂತ ಹೇಳುವವರ ಜೊತೆಗೆ ನೀವು ಶಾಮೀಲಾಗಿದ್ದೀರಿ ಅಗಲ್ವಲ್ರೆ. ಯಾಕೆ ಸಂವಿಧಾನ ಸರಿ ಇಲ್ಲ ಅಂತ ಹೇಳಿ ನೀವು ತೋರಿಸಿಕೊಡ್ತಾ ಇದ್ದೀರಿ. ನಿಮ್ಮ ನಿಮ್ಮ ಯಾವುದು ನ್ಯಾಯ ಪ್ರಕಾರ ಇರಬಾರದು, ಕಾನೂನು ಬಾಹಿರವಾಗಿ ನಡೆಯಬೇಕು, ಮತ್ತೆ ಸುಳ್ಳು ಸುಳ್ಳು ಕೇಸ್ ಹಾಕಬೇಕು, ಇದೆಲ್ಲ ಸಂವಿಧಾನ ವಿರೋಧಿ ಕ್ರಮ. ಸಂವಿಧಾನ ವಿರೋಧಿ ಕ್ರಮ ಅಂತಾರೆ ಸಂವಿಧಾನ ಬದಲಿಸುವ ಕೆಲಸ ಬರೋದಿಲ್ಲ. ನಿಮ್ಮಂತ ಅಧಿಕಾರಿಗಳಿದ್ರೆ ಸಾಕು. ನಿಮ್ಮಂತ ಅಧಿಕಾರಿಗಳಿಂದಾಗಿ ಇವತ್ತು ಸಂವಿಧಾನಕ್ಕೆ ಇರುವಂತಹ ಗೌರವವನ್ನು ಹೋಗ್ತದೆ. ನೀವು ಕೈ ಇಡ್ಲಿಕ್ಕೆ ಬಂದಿದ್ದೀರಿ ಸಂವಿಧಾನಕ್ಕೆ, ಆದರೆ ತಡೆಯುವರು ಮೋಹಿನಿ ಅವತಾರದಲ್ಲಿ ಬಂದವರು ಈ ಕಮ್ಯುನಿಸ್ಟರು ಯಾವತ್ತೂ ಬಿಡುವುದಿಲ್ಲ. ನೀವು ಗ್ರಹಿಸಿರ್ಬೋದು, ಇವರು ಜನ ಲೆಕ್ಕದಲ್ಲಿ ಇರಬಹುದು, ಜನ ಲೆಕ್ಕ ಇಷ್ಟು ಅಂತೇಳಿ. ಆದ್ರೆ ಅರ್ಥ ಮಾಡ್ಕೊಳ್ಳಿ, ಈ ಜಿಲ್ಲೆಯ ಇತಿಹಾಸ ಸಾವಿರದ ಒಂಬೈನೂರ ಇಪ್ಪತ್ತೈದು ಇಸ್ವಿ. ಸ್ವಾಮಿ ನಿಮಗೆ ಕೂಡ ಅಗಲವನ್ನು ಯಾವ ಜಾತಿ ನಮ್ಗೆ ಗೊತ್ತಿಲ್ಲ, ಮೇಲ್ಜಾತಿಯವರಿಗೆ ಮತ್ತೆ ಯಾರು ಇದು ಜಮೀನ್ದಾರಗಳಿಗೆ, ಆಮೇಲೆ ರಾಜ ಮಹಾರಾಜರುಗಳಿಗೆಲ್ಲ ಸ್ವಾತಂತ್ರ್ಯ ಬೇಕು ಚಳವಳಿ ಆಗ್ತಾ ಇತ್ತು. ಆದ್ರೆ ಸಾವಿರದ ಒಂಬೈನೂರ ಇಪ್ಪತ್ತನೇ ಇಸ್ವಿಯಲ್ಲಿ ಹಸ್ರತ್ ಮೇರನ್ ಅಂತ ಒಬ್ಬ ಕಮ್ಯುನಿಸ್ಟ ಪೂರ್ಣ ಸ್ವರಾಜ್ಯ ಬೇಕು, ಎಲ್ರಿಗೂ ಸ್ವಾತಂತ್ರ್ಯ ಬೇಕು, ಒ ಬಿ ಸಿಯವರಾಗಿರ್ಲಿ ದಲಿತರಾಗಿರ್ಲಿ ಪ್ರತಿಯೊಬ್ಬರಿಗೂ ಸ್ವಾತಂತ್ರ್ಯ ಬೇಕು ಅಂತೇಳಿ ನಿರ್ಣಯ ಮಂಡನೆ ಆಗಿದಾಗ ಅದನ್ನು ಅನುಮೋದನೆ ಮಾಡಿದ್ದು ನಮ್ಮ ಕಮ್ಯುನಿಸ್ಟ್ ಕುಮಾರಸ್ವಾಮಿ, ಸ್ವಾಮಿ ಕುಮಾರಾನಂದ. ಇದು ನಮ್ಮ ಕಮ್ಯುನಿಸ್ಟರು. ಇದು ಎರಡು ಜನ ನಿರ್ಣಯ ಮಂಡನೆ ಮಾಡಿದವರು, ಅನುಮೋದನೆ ಮಾಡಿದವರು ಕಮ್ಯುನಿಸ್ಟರು. ಆದ್ರೆ ಕಾಂಗ್ರೆಸ್ ಒಪ್ಪಿದ್ದು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತನೇ ಇಸ್ವಿ ಜನವರಿ ಇಪ್ಪತ್ತಾರಕ್ಕೆ ಚರಕವನ್ನು ಮೇಲೆತ್ತಿ ಅಂಗೀಕಾರ ಮಾಡಿದ್ರು. ಆ ಚಳವಳಿ ಪೂರ್ಣ ಸ್ವರಾಜ್ಯ ಕಮ್ಯುನಿಸ್ಟರ ಕನಸಿನ ಭಾರತದ ಕನ್ನಡ ನಾಡಿಯ ಚಳವಳಿಯಿಂದಾಗಿ ಪೊಲೀಸ್ಗೆ ನಿಮಗೂ ಕೂಡ ಇವತ್ತು ಸಿಕ್ಕಿದೆ.
ಈ ಸಂವಿಧಾನ ವಿರೋಧಿ ಅಗಲ್ವರು ಹೇಳಿದಾಗ ನೀವು ಕೇಳಬೇಕಾಗಿಲ್ಲ. ಯಾಕೆ ಗೊತ್ತಾ? ಅವರು ಕೊಲೆ ಮಾಡ್ಲಿಕ್ಕೆ ಹೇಳಿ ನೀವು ಕೊಲೆ ಮಾಡ್ತೀರಾ? ಅವರು ಅತ್ಯಾಚಾರ ಮಾಡ್ಲಿಕ್ಕೆ ಹೇಳಿ ನೀವು ಅತ್ಯಾಚಾರ ಮಾಡ್ತೀರಾ? ಅವರು ಹೇಳಿದ್ರು ಅಂತ ಹೇಳಿ ಈ ಮುನೀರ್ ಕಾಟಿಪಳ್ಳದ ಮೇಲೆ ಕೇಸ್ ಮಾಡ್ಲಿಕ್ಕೆ ಬಂದ್ರಲ್ಲ, ನೀವು ಕೂಡ ಸಂವಿಧಾನ ಬಾಹಿರ ವ್ಯಕ್ತಿಗಳಾಗ್ತೀರಿ. ಆದ್ರಿಂದ ಅರ್ಥ ಮಾಡ್ಕೊಳ್ಳಿ, ಈ ಚಳವಳಿ ಮೂಲಕವೇ ಈ ದೇಶದ ಬದಲಾವಣೆ ತಂದಂತ ಇತಿಹಾಸ ಇರುವ ಕಮ್ಯುನಿಸ್ಟರನ್ನು ಮುಟ್ಲಿಕ್ಕೆ ಬಂದ ಯಾರೇ ಆಗಿರಲಿ ಅವರು ಸರ್ವನಾಶ ಆಗ್ತಾರೆ ಅಂತ ಹೇಳುವ ಎಚ್ಚರಿಕೆಯನ್ನು ನೀಡಿ ನನ್ನ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.